ಹಾಯ್ ಎಲ್ಲ ನಮಸ್ಕಾರ, welcome back to YouTube channel. ನಾವು ಆರಾಮದಿ ನೋಡ್ರಿ, ನೀವು ಆರಾಮದಿ ಅನ್ಕೊಂಡು ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡಕತ್ತೀನಿ ನೋಡ್ರಿ. ಬೆಳಗ್ಗೆ ಎದ್ದು ಶಾವಿಗೆ ಉಪ್ಪಿಟ್ಟು ಮಾಡಿದ್ದು ನೋಡ್ರಿ ನಾಷ್ಟಕ್ಕೆ, ಅದನ್ನು ತಿನ್ಕೊಂಡು ಹಂಗೆ ಒಂದು ಪಾರ್ಸಲ್ ಬಂತು ನೋಡ್ರಿ. ಅಮೆಜಾನ್ದೊಳಗೆ ಆರ್ಡ್ರ್ ಮಾಡಿದ್ನೆ. ಅದು ಏನಂದ್ರೆ ಇದೇ ಡ್ರೈ ಫ್ರೂಟ್ ಆರ್ಡ್ರ್ ಮಾಡಿದ್ದೆ ವೀಡಿಯೋಕ್ಕಾಗಿ. ಅದು ಒಂದು ಒಂದು ಕಾಟ ಮಧ್ಯಾಹ್ನ ಟೈಮ್ ಆಗಿತ್ತು ನೋಡ್ರಿ. ಹಂಗೆ ಊಟ ಮಾಡ್ಕೊಂಡು ಕಾಟ ಇದು ಕಂಟಿನ್ಯೂ ಎರಡು ದಿನ ಬ್ಲಾಗ್ ಆಗಿರ್ತೈತೆ ರೀ. ಉಣಿ ಐತಂತಂದು ಸೋಮವಾರ ದಿನ ಮನೆಯೆಲ್ಲ ಒರೆಸ್ಕೊಂಡು ಕಟ ಕ್ಲೀನ್ ಮಾಡ್ಕೊಂಡು ನೋಡಿರಿ. ಹಂಗೆ ಸ್ವಲ್ಪ ತಲೆ ಅದನ್ನು ವಾಶ್ ಮಾಡಿಕೊಂಡೆ. ಆವಾಗ ಸ್ವಲ್ಪ ಬಿಸಿ ಬಿಸಿ ಟೀ ಕುಡಿಬೇಕು ಅನ್ನಿಸ್ತು. ಸ್ವಲ್ಪ ಟೀ ಮಾಡ್ಕೊಂಡು ಟೀ ಕುಡಿದು ನಾನು ಸ್ವಲ್ಪ ಸಿಂಪಲಾಗಿ ರೆಡಿ ಆದೆ ನೋಡಿರಿ. ಬೆಳಗ್ಗೆ ನಾಷ್ಟಕ್ಕೆ ಪೂರಿ ಮಾಡ್ಕೋಬೇಕಂತಂದು ಯಾ ನಾನು ಯಾವ ಥರ ಪೂರಿ ಮಾಡ್ತೀನಂತ ಪೂರಿಗೆ ಚಟ್ನಿ ಮಾಡಾಕತ್ತಿದ್ದು ನೋಡಿರಿ. ಮಾಡೋಣ ಬರ್ರಿ. ಸ್ವಲ್ಪ ಎಣ್ಣೆ ಹಾಕ್ಕೊಂಡೇನಿ ರೀ. ಜೀರಿಗೆ, ಸಾಸ್ವೆ, ಕರಿಬೇವು, ಉಳ್ಳಾಗಡ್ಡಿ, ಮೆಣ್ಸಿನ್ಕಾಯಿ ಹಾಕೊಂಡು ಕಟ ಸ್ವಲ್ಪ ಉಳ್ಳಾಗಡ್ಡಿ ಕೆಂಪಾಗೋ ತನಕ ಬಾಡಿಸ್ಕೊಂಡು ಒಂದು ಟಮಾಟೆ ಹಾಕ್ಕೊಂಡೀನಿ ನೋಡಿರಿ. ರುಚಿ ತಕ್ಕಟ್ಟು ಉಪ್ಪು, ಸ್ವಲ್ಪ ಅರಿಶಿನ, ಸ್ವಲ್ಪ ಗರಂ ಮಸಾಲೆ ಹಾಕ್ಕೊಂಡು ಸ್ವಲ್ಪ ಚೆನ್ನಾಗಿ ಎಣ್ಣೆ ಒಳಗೆ ಫ್ರೈ ಆಗ್ಬೇಕು ರೀ. ಅದಾದಮೇಲೆ ಸ್ವಲ್ಪ ನೀರು ಹಾಕಿ ಅದು ಹುಳಿನ ಸ್ವಲ್ಪ ಆರಕ್ಕೆ ಬಿಡ್ಬೇಕು ರೀ. ಆರಕ್ಕೆ ಬಿಟ್ಮ್ಯಾಗ ಆಮೇಲೆ ಇದು ಪುಟಾಣಿ ಹಿಟ್ಟಿರ್ತಾರೆ, ಅದನ್ನು ಸ್ವಲ್ಪ ಹಾಕ್ಕೊಂಡ್ರಂದ್ರೆ ಪುರಿಯಾಗ ಚಟ್ನಿ ರೀ ಚೆನ್ನಾಗತ್ತೆ ನೋಡಿರಿ. ನಮ್ಮ ಹಳ್ಳಿ ಸೈಡ್ ಜಾಸ್ತಿ ಜನ ಇದನ್ನೇ ಮಾಡೋದು ಸಾಗೋಕಿನ್ನ. ಸಾಗು ಬೇಕಾದ್ರೆ ನನ್ನ ಬ್ಲಾಗ್ನಾಗ ಐತ್ರಿ, ಹೋಗಿ ಕಟ ಚೆಕ್ ಮಾಡ್ಕೋರಿ. ಹಂಗೆ ಪುರಿ ನೋಡಿರಿ, ಗೋಧಿ ಹಿಟ್ಟು ಸ್ವಲ್ಪ ಮೈದಾ ಹಿಟ್ಟು ಹಾಕಿ ಹಿಟ್ಟು ನಾದಿ ಪುರಿ ಮಾಡಿದ್ವಿ. ಪುರಿ ಮಸ್ತಾಗಿ ಉಬ್ಬಿ ಬಂದಿದ್ದವು. ಹಂಗೆ ನಮ್ಮ ಸಾನು ನಾವು ನಾಷ್ಟ ಮಾಡಿಕೊಂಡು ಈ ಬ್ಲಾಗ್ ಇಲ್ಲೇ ಎಂಡ್ ಮಾಡ್ತೀನಿ.